ಗುತ್ತಿಗೆದಾರರ ನಿರ್ಲಕ್ಷ್ಯವೋ ಎನ್ಎಚ್ ಐ ಅಧಿಕಾರಿಗಳ ಬೇಜವಾಬ್ದಾರಿಯೋ ಇವರ ಹಗ್ಗ ಜಗ್ಗಾಟದಲ್ಲಿ ಇವತ್ತು ಸುಮಾರು ಸಾವಿರಾರು ವೆಹಿಕಲ್ ಏನು ವಾಹನಗಳು ಓಡಾಡುವಂತಹ ಈ ನರಸಿಂಹ ತೀರ್ಥ ಮತ್ತು ಒಡ್ಡಳ್ಳಿ ನಂಗ್ಲಿ ಮತ್ತು ಅತಿ ಸೂಕ್ಷ್ಮ ಸ್ಥಳಗಳಲ್ಲಿ ಏನು ಅಭಿವೃದ್ಧಿ ಪಡಿಸುತ್ತಿರುವ ಮೇಲ್ಸೇತುವೆಗಳಿಗೆ ಮುಕ್ತಿ ಯಾವಾಗ ಆ ಮುಕ್ತಿಯ ಜೊತೆಗೆ ಜನಸಾಮಾನ್ಯರು ಅವರ ಜೀವ ಭಯವನ್ನು ಭಯ ಬಿಟ್ಟು ಗಾಡಿಗಳನ್ನು ಓಡಿಸೋದು ಯಾವಾಗ ಇದನ್ನು ಈ ಸ್ಥಳೀಯ ಶಾಸಕರಿಗೆ ತಾಲೂಕು ಆಡಳಿತಕ್ಕೆ ಎನ್ ಎಚ್ ಎ ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ ಅಲ್ಲ ಸ್ವಾಮಿ ಎರಡು ವರ್ಷ ಆಯ್ತು ಕೇಂದ್ರ ಸರ್ಕಾರದಿಂದ ಇದಕ್ಕೆ ಇಪ್ಪತ್ತೈದು ಕೋ ಇಪ್ಪತ್ತೈದು ಕೋಟಿ ಇದಕ್ಕೆ ಆ ಒಡ್ಡೆಲ್ಲಿ ಇಪ್ಪತ್ತೈದು ಕೋಟಿ ಆ ಒಡ್ಡೆಲ್ಲಿ ಪ್ರತಿದಿನ ಸಾವಿರಾರು ಟೊಮೆಟೊ ವಾಹನಗಳು ವೆಹಿಕಲ್ಗಳು ಬರ್ತಾ ಇದೆ ಆದ್ರೂ ಸಹ ಅದು ಆ ಕಾಮಗಾರಿ ಯಾವ ರೀತಿ ಇದೆ ಆಮೇಲೆ ಗತಿಯಲ್ಲಿ ನಡೀತಾ ಇದೆ ಇವತ್ತು ಬೆಂಗಳೂರಿಂದ ಚೆನ್ನೈ ಇರ್ಬೋದು ತಿರುಪ್ತಿಗೆ ಹೋಗುವಂತಹ ಸಾವಿರಾರು ವಾಹನಗಳು ಆ ವಾಹನ ಓಡಾಡದಂತಹ ಚಾಲಕರು ಅದರಲ್ಲಿರುವಂತಹ ಪ್ರಯಾಣಿಕರು ಜೀವವನ್ನು ಭಯದಲ್ಲಿ ಇಟ್ಕೊಂಡು ಹೋಗಬೇಕಾಗಿತ್ತು ಅಂತಹ ಪರಿಸ್ಥಿತಿ ಇದೆ ಇವತ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ ಇವತ್ತು ಮಹಾರಾಷ್ಟ್ರ ಇರ್ಬೋದು ಬೆಂಗಳೂರು ಇರ್ಬೋದು ಬೇರೆ ಕಡೆಗಳೆಲ್ಲ ಯಾವ ರೀತಿ ಸುರಿತಾ ಇದೆ ಅಂತ ಹೇಳಿದೆ ಆ ಮುಂಗಾರು ಮಳೆ ಆರ್ಬಟ್ಟಿಗೆ ಇಲ್ಲಿ ಸೇತುವರ್ಲೆ ಕಚ್ಕೊಂಡು ಹೋಗ್ತಾ ಇದೆ ಇದ್ರ ಜೊತೆಗೆ ಇವತ್ತು ನೋಡಿ ನೀವೇ ನೋಡ್ತಾ ಇದ್ದೀರಾ ಅದು ಸಂಪೂರ್ಣವಾಗಿ ನೆರೆ ಬಿಟ್ಬಿಟ್ಟೈತೆ ಈ ಎಲ್ಲಿ ಬಿಟ್ಟೋಗ್ತದೆ ರೋಡ್ ಅಂತಲೂ ಗೊತ್ತಾಗ್ತಾ ಇಲ್ಲ ಖಂಡಿತವಾಗ್ಲು ಈ ಒಂದು ರಸ್ತೆಯಲ್ಲಿ ಓಡಾಡುವಂತಹ ಪ್ರಯಾಣಿಕರು ಮನೆಗಳಲ್ಲಿ ಈಚೆ ಬರಬೇಕಾದ್ರೆ ಇವತ್ತು ಜೀವವನ್ನು ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಏನು ನಮ್ಮ ಎಂ ಪಿ ಸಾಹೇಬ್ ಇರ್ಬೋದು ಸ್ಥಳೀಯ ಶಾಸಕರು ಇರ್ಬೋದು ವಡ್ಡಳ್ಳಿಯಲ್ಲಿ ಸರಿ ಕರೆದು ಎನ್ ಎಚ್ ಐನ ಗುತ್ತಿಗೆದಾರನ ಕರೆಸಿಬಿಟ್ಟು ಅವ್ರ ಮೇಲೆ ಇದು ಮಾಡಿದ್ರು ಆದ್ರೂ ಸಹ ಮಂದಗತಿಯಲ್ಲಿ ನಡೀತಾ ಇದಾಗಲ್ಲ ಇನ್ನು ಈ ನರಸಿಂಹ ತೀರ್ಥ ಅವನ ಯಾರು ಬ್ರಹ್ಮರ ಕಂಪ್ನಿ ಅವನು ಮತ್ತು ಮೂಕಾಮಿ ಕಂಪ್ನಿ ಅವ್ರೆ ಅವನು ಯಾರಾದಂತೂ ಗೊತ್ತಿಲ್ಲ ನೆಪ ಮಾತ್ರಕ್ಕೆ ಬರ್ತಾರೆ ಕಾಮಗಾರಿ ಮಾಡ್ತಾರೆ ಹೋಗ್ತಾ ಇದ್ದಾರೆ ಆದ್ರೂ ಸಹ ಕಾಮಗಾರಿಯನ್ನು ವೇಗದ ಮಿತಿ ಎನ್ ಎಚ್ ಐದಲ್ಲ ಸಂಪೂರ್ಣ ಇಲ್ಲಿ ಕಳ್ಳು ಗಣಿಗಾರಿಕೆ ನಡೆಸ್ತಾ ಇದಾರೆ ಅವ್ರ ಕಾಮಗಾರಿ ಮಾಡ್ತಾ ಇಲ್ಲ ನಾವೇ ನೋಡ್ತಾ ಇದೀವಿ ನೋಡಿ ಎರಡು ವರ್ಷ ಆಯ್ತು ಏನೋ ಇಲ್ಲಿ ಪ್ರಾರಂಭವಾಗಿ ಇದುವರೆಗೂ ಯಾವುದೇ ರೀತಿಯ ಕಾಮಗಾರಿ ಸಂಪೂರ್ಣವಾಗಿ ವೇಗದ ಮಿತಿ ಕೊಟ್ಟಿಲ್ಲ ಇಪ್ಪತ್ತೈದು ಕೋಟಿ ಅಲ್ರಿ ಇನ್ನು ನಾಲ್ಕು ಕೋಟಿ ತಗೊಂಡಿದಾರೆ ಅಂತ ಏನಕ್ಕೆ ಕಲ್ಲು ಬಂಡೆಗಳು ಹೊಡೆಯೋದಕ್ಕೆ ಆದ್ರೆ ಇವತ್ತು ಕಂದ ಗಣಿ ಮತ್ತು ಭೂ ಭೂವಿಜ್ಞಾನ ಇಲಾಖೆ ಪ್ರಕಾರ ಯಾವುದೇ ರೀತಿಯ ಕಲ್ಲನ್ನು ಸಿಡಿಸಂಗಿಲ್ಲ ಆ ಒಂದು ಕಲ್ಲಿನ ಪುಡಿ ಹಾಕಿ ಅದು ಇದು ಬರ್ತದೆ ಆ ಪುಡಿ ಹಾಕಿ ಅದನ್ನ ಸಿಟ್ಟಿಸ್ಬೇಕು ಆದ್ರೆ ಇವತ್ತು ಇಲ್ಲಿ ಪಕ್ಕದಲ್ಲೇ ನ್ಯಾಯಾಲಯ ಇದೆ ಪಕ್ಕದಲ್ಲೇ ನರಸಿಂಹ ದೇವಸ್ಥಾನ ಇದೆ ಇಷ್ಟೆಲ್ಲಾ ಇದ್ರು ಸಹ ಈ ಕಾಮಗಾರಿಯನ್ನು ಮುಗಿಸ್ತಾ ಇಲ್ಲ ನಾವು ಗುತ್ತಿಗೆದಾರರ ನಿರ್ಲಕ್ಷ್ಯವೋ ಅಧಿಕಾರಿಗಳ ಬೇಜವಾಬ್ದಾರಿಯೋ ತಾಲೂಕು ಆಡಳಿತದ ಮತ್ತು ಶಾಸಕರ ನಿರ್ಲಕ್ಷ್ಯ ನಮ್ಮತ್ತೂ ಗೊತ್ತಾಗ್ತಾ ಇಲ್ಲ ನಾವು ಹೇಳ್ತಾ ಇರೋದೇನಂದ್ರೆ ರಾಮಸಂದ್ರ ಬೌಂಡ್ರಿಯಿಂದ ಇರ್ತು ನೆಂಗ್ಲಿ ಇದು ಗಡಿಭಾಗದವರಿಗೆ ಏನು ಅಭಿವೃದ್ಧಿ ಪಡಿಸ್ತಾ ಇರುವಂತಹ ಈ ಮೇಲ್ಸೇತುವೆಗಳಿಗೆ ವೇಗದ ಮಿತಿ ಹೆಚ್ಚಿಸಿ ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ವೇಗದ ಮಿತಿ ಹೆಚ್ಚುವುದರ ಜೊತೆಗೆ ಈ ಒಂದು ಬ್ರಹ್ಮರ ಮತ್ತು ಮೂಕಾಂಬಿಕ ಒಂದು ಬಗ್ಗೆ ಯಾರಿದ್ದಾರೆ ಆ ಗುತ್ತಿಗೆದಾರರ ವಿರುದ್ಧ ಏನು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರನ್ನು ಅವರಿಗೆ ಸಹಕರಿಸುತ್ತಿರುವ ಎನ್ ಎಚ್ ಅಧಿಕಾರಿಗಳ ವಿರುದ್ಧ ಅಧಿಕಾರಿಗಳನ್ನು ಮುಂಪುರಿ ಪರೀಕ್ಷೆಗೆ ಒಳಪಡಿಸಿ ಈ ಒಂದು ಮುಂಗಾರು ಮಳೆಯಿಂದ ಮೇಲ್ಸೇತುವೆಯ ರಸ್ತೆಗಳನ್ನು ರಕ್ಷಣೆ ಮಾಡುವ ಜೊತೆಗೆ ಇಲ್ಲಿ ಸಾವಿರಾರು ವೆಹಿಕಲ್ ಏನು ಓಡಾಡ್ತಾ ಇದ್ದಾರೆ ಆ ಜನಸಾಮಾನ್ಯರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ದಿನಾಂಕ ಐದು ಆರು ಎರಡ್ ಸಾವಿರದ ಇಪ್ಪತ್ತ ಐದರಂದು ಈ ಒಂದು ಕಾಮಗಾರಿ ಸ್ಥಳದಲ್ಲಿ ಗುರುವಾರದಂದು ಕಾಮಗಾರಿ ಸ್ಥಳದಲ್ಲಿ ಕಲ್ಲು ಮೇಲೆ ಕಲ್ಲು ತಲೆ ಮೇಲೆ ಕಲ್ಲುಗಳನ್ನು ಒತ್ತುಕೊಳ್ಳುವ ಮುಖಾಂತರ ಆಗಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರನ್ನು ಕೊಟ್ಟು ಜನಸಾಮಾನ್ಯರ ಪ್ರಾಣವನ್ನು ರಕ್ಷಣೆ ಮಾಡಲು ಈ ಒಂದು ವೇಗದ ಮೇಲ್ಸೇತುಗಳು ವೇಗದ ಮಿತಿಯನ್ನು ಹೆಚ್ಚಳ ಮಾಡಬೇಕಂತೇಳಿ ಹೋರಾಟ ಮಾಡುವ ಮುಖಾಂತರ ನ್ಯಾಯಪಡಿತ ಎಚ್ಚರಿಕೆಯನ್ನು ಸಂಬಂಧಪಟ್ಟವರಿಗೆ ನೀಡ್ತಾ ಇದೆ